ನ್ಯಾಯಾಲಯದಲ್ಲಿ ಪಿಟಿಸಿಎಲ್ ಪ್ರಕರಣ ನಡೆಯುತ್ತಿರುವ ಬಗ್ಗೆ ನಾಮಫಲಕವನ್ನು ಅಳವಡಿಸಿದ್ದು ನಾಮಫಲಕವನ್ನು ಕಿತ್ತು ಹಾಕಿರುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮವನ್ನ ಜರುಗಿಸಬೇಕು ಎಂದು ದಲಿತಪರ ಸಂಘಟನೆಗಳ ಮುಖಂಡರು ನಗರ ಪೊಲೀಸ್ ಠಾಣೆ ಎದುರು ಕಡೆ ಪ್ರತಿಭಟನೆ ನಡೆಸಿ ಮನವಿ ಪತ್ರವನ್ನು ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ರವರಿಗೆ ಸಲ್ಲಿಸಿದರು ಪ್ರತಿಭಟನಾ ವೇಳೆ ಮಾತನಾಡಿದ ದಲಿತ ಮುಖಂಡ ವಿಜಯ ನರಸಿಂಹ ಚಿಂತಾಮಣಿ ತಾಲೂಕು ಕಸಾಬಾ ಹೋಬಳಿ ಚಿಂತಾಮಣಿ ಗ್ರಾಮದ ಹಳೆ ಸರ್ವೆ ನಂಬರ್ ಮೂವತ್ತೊಂದು ಆಗಿದ್ದು ಹೊಸ ಸರ್ವೆ ನಂಬರ್ ನೂರ ನಲವತ್ತಾರರ ಎರಡು ಎಕರೆ ಜಮೀನು ಮುನಿಕದಿರಪ್ಪರವರಿಗೆ ಸರ್ಕಾರದಿಂದ ಮಂಜೂರಾಗಿದ್ದು ಸದರಿ ಜಮೀನು ಈಗಾಗಲೇ ಪರಭಾರಿಯಾಗಿದ್ದು ಜಮೀನು ಪರಭಾರಿಯಾಗಿರುವ ಬಗ್ಗೆ ಪಿಟಿಸಿಎಲ್ ಪ್ರಕರಣವು ಉಪವಿಭಾಗಾಧಿಕಾರಿಗಳ ನ್ಯಾಯಾಲಯ ಚಿಕ್ಕಬಳ್ಳಾಪುರದಲ್ಲಿ ಪ್ರಕರಣ ನಡೆಯುತ್ತಿತ್ತು ಸದರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದರಿ ಜಮೀನಿನಲ್ಲಿ ನಾಮಫಲಕವನ್ನ ನಾಟಿ ಮಾಡಲಾಗಿದ್ದು ನಾಮಫಲಕವನ್ನ ರಾತ್ರಿ ಸಮಯದಲ್ಲಿ ಕೆಲ ವ್ಯಕ್ತಿಗಳು ಕಿತ್ತು ಹಾಕಿದ್ದು ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕು ಅಂತ ತಿಳಿಸಿದರು

ಟಿ ಸಿ ಆರ್ ಕೇಸ್ ದಾಖಲು ಮಾಡ್ತಾರೆ ಮನುಷ್ಯಪ್ಪ ಅನ್ನೋ ಕುಟುಂಬದವರು ಹಾಗಾಗಿ ಮೂ ಪರಿಪೂರ್ಣವಾದ ದಾಖಲೆಗಳಿಲ್ಲ ಅಂತ ಹೇಳ್ಬಿಟ್ಟಿದ್ದೇನೆ ಎ ಸಿ ಅವರು ವಜಾ ಮಾಡಿದ್ದಾರೆ ಡಿ ಸಿ ಅವರು ವಜಾ ಮಾಡಿದ್ದಾರೆ ಮತ್ತು ಹೈಕೋರ್ಟಲ್ಲಿ ವಜಾ ಆಗಿದೆ ದಾಖಲೆಗಳ ಕೊರತೆಯಿಂದ ವಜಾ ಆಗಿದೆ ಹೊತ್ತು ಅವರು ಫೇವರ್ ಆಗಿರೋ ಆದೇಶ ಆಗಿದೆ ವಜಾ ಆಗಿರೋದನ್ನು ಯಾವ ಥರ ಅವ್ರು ಪರಿಗಣನೆಗೆ ತಗೋಬೇಕಿತ್ತು ವಜಾ ಆಗಿದೆ ಅಂದರೆ ಮತ್ತೆ ಮೂಲ ದಾಖಲೆಗಳೆಲ್ಲ ಸರಿಪಡಿಸಿ ಮತ್ತೆ ಅವ್ರ ಕೇಸಾಗೆ ಅದು ಉಳಿಯಲ್ಲ ಅಂತ ಅರವಿಂದದೇ ಇತ್ತು ಅರಿವಿಲ್ಲದೆ ಅವರು ಏನು ನಮ್ಮ ಸಮುದಾಯದ ಬಗ್ಗೆ ಮತ್ತು ಈ ಸಮಾಜದ ಶಾಂತಿಯನ್ನು ಕದರ್ತಕ್ಕಂಥ ಒಂದು ಷಡ್ಯಂತ್ರ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ ಹಾಗಾಗಿ ಏನಿವಾಗ ಮತ್ತೆ ನಾವು ಅದನ್ನು ಸೆಂಟ್ರಲ್ ಕಮಿಷನರ್ ಸೆಂಟ್ರಲ್ ಸೆಂಟ್ರಲ್ ಸೆಟ್ರಿ ಕಮಿಷನರ್ಗೆ ನಾವು ಮನವಿ ಮಾಡಿದಾಗ ಅವರು ಒಂದು ಲೆಟರ್ ಬರೀತಾರೆ ಇಲ್ಲನೇ ಡಿ ಸಿ ಮತ್ತು ಎ ಸಿಗಳಿಗೆಲ್ಲ ಅವರು ಆದೇಶದಂತೆ ಎಲ್ಲ ದಾಖಲೆಗಳು ಕೊಡ್ತಾರೆ ಆ ದಾಖಲೆಗಳು ಇಲ್ಲಿದೆ ಅದಾದ ಮೇಲೆ ಆ ಕ ಜಮೀನಿಗೆ ಸಂಬಂಧಿಸ್ಪಟ್ಟಂಥ ಪೂರ್ತಿ ದಾಖಲೆಗಳನ್ನು ನಮಗೆ ನೀಡಿರುತ್ತಾರೆ ಅದರಂತೆ ನಾವು ಮತ್ತೆ ಎ ಸಿ ನ್ಯಾಯಾಲಯದಲ್ಲಿ ಯಾಕಂದರೆ ಅದು ವಜಾ ಆಗಿರೋದ್ರಿಂದ ಮತ್ತೆ ಹೋಗೋಕ್ಕೆ ಅವಕಾಶ ಇರೋದರಿಂದ ನಾವು ಮತ್ತೆ ಅದನ್ನು ಪಿ ಟಿ ಸಿ ಎಲ್ ಕಾಯ್ದೆಯನ್ನು ದಾಖಲು ಮಾಡಿದ್ದೀವಿ ಎ ಸಿ ನ್ಯಾಯಾಲಯದಲ್ಲಿ ನಡೀತಾ ಇದೆ ಏನು ಕೇಸ್ ನಂಬರ್ ಅರವತ್ತ್ನಾಲ್ಕು ಇದೇ ವರ್ಷ ಏಪ್ರಿಲಲ್ಲಿ ಹಾಕಿರ್ತಕ್ಕಂಥದ್ದು ಹಾಗಾಗಿ ಅದನ್ನು ಅವರು ಗಮನಿಸ್ಕೊಳ್ತೀರ ಮತ್ತೆ ಇದು ಜಮೀನು ಹೋಗಿಬಿಡುತ್ತೆ ನಮ್ಗೆ ಸಿಗೋದಿಲ್ಲ ಅಂತೇಳ್ಬಿಟ್ಟು ಸುಮ್ಮನೆ ಇಲ್ಲದೇ ಇರೋಲ್ಲ ಒಂದು ಷಡ್ಯಂತ್ರ ಮಾಡಿ ದಲಿತರು ರೋಲ್ ಕಾಲ್ ಅಂತ ಅವೇಖ ಶಬ್ದಗಳಿಂದ ಬೈದಿದ್ದಾರೆ ಮತ್ತೊಂದೇನೆಂದರೆ ದಲಿತರ ಏನು ಏನವರು ಪರೀಕ್ಷೆ ಮಾಡ್ತಾ ಇದ್ದಾರೆ ಅವರು ಇವತ್ತು ನಾವು ಅಣ್ಣ ಅಣ್ಣತನದಂತೆ ಮಾಡ್ತಾಯಿದ್ದೀವಿ ನಮ್ಮ ಒಂದು ತಾಳ್ಮೆನ ಏನು ಕೆದಳಿದ್ರೆ ಏನಾದರೂ ಒಂದು ಪ್ರಾಬ್ಲಮ್ ಆಗಲಿ ಈ ನಗರ ಭಾಗದಲ್ಲಿ ಇವನ್ನೆಲ್ಲ ಮಟ್ಟ ಆಗ್ಬೋದು ಅನ್ನೋ ಉದ್ದೇಶದಿಂದ ಅವ್ರು ಆ ಥರ ಮಾಡಿದ್ದಾರೆ ಹಾಗಾಗಿ ಅದಕ್ಕೆ ನಾವು ಅವಕಾಶ ಕೊಡೋಲ್ಲ ಕಾನೂನು ಗೌರವ ಕೊಡ್ತಕ್ಕಂಥ ಜನರು ನಾವು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಾಗಿ ನಾವು ಶಾಂತಿ ತಂದಿರ್ತಕ್ಕಂಥ ಕೆಲಸ ಇದುವರೆಗೂ ಯಾವತ್ತೂ ಮಾಡಿಲ್ಲ ಮುಂದೆ ಮಾಡೋದೂ ಇಲ್ಲ ನಮ್ಮ ಮುಂದಿನ ಪೀಳಿಗೆನೂ ಮಾಡೋದಿಲ್ಲ ಅಂತ ಹೇಳ್ತಕ್ಕಂದ್ರೆ ನಾವು ಹೇಳ್ತೀವಿ ಹಾಗಾಗಿ ನಿನ್ನೆ ನಡೆದಿರ್ತಕ್ಕಂಥ ಘಟನೆಗಳ ಬಗ್ಗೆ ಏನು ನಾವು ಮನವಿ ಕೊಡ್ತೀವಿ ಇದರ ಬಗ್ಗೆ ನೀವು ಒಂದು ದೂರನ್ನು ದಾಖಲಿಸಿ ನಮ್ಮ ಆಗಿರ್ತಕ್ಕಂಥ ಅವಮಾನನ ಸರ್ ಮಾಡಿಸ್ಬೇಕಂತ ಮನವಿ ಮಾಡ್ತೇವೆ